ಪ್ರತಿಯೊಬ್ಬರಲ್ಲಿ ಪರಿಸರ ಉಳಿಸುವ ಬಗ್ಗೆ ಕಾಳಜಿ, ಸ್ವಚ್ಛತೆ ಮೂಲಕ ಅರಿವು ಮೂಡಿಸಬೇಕಾದ ಅಗತ್ಯ ಇದೆ ಎಂದು ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್ ಕರೆ ನೀಡಿದರು. ಅವರು ಇಂದು ನಗರಸಭೆ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಾಯಿ ಹೆಸರಿನಲ್ಲಿ ಒಂದು ಗಿಡ ಶೀರ್ಷಿಕೆ ಅಡಿಯಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಮತ್ತು ಜಾಗತಿಕ ಮಟ್ಟದಲ್ಲಿ ಪ್ಲಾಸ್ಟಿಕ್ ಮಾಲಿನ್ಯ ನಿರ್ಮೂಲನೆ ಕುರಿತು ಪ್ರತಿಜ್ಞೆ ಸ್ವೀಕರಿಸಿ ಮಾತನಾಡಿದರು. ಜಿಲ್ಲೆ ಪರಿಸರದ ಮಡಿಲಾಗಿದ್ದ ದಟ್ಟ ಅರಣ್ಯ, ನದಿ ಮೂಲಗಳನ್ನು ಹೊಂದಿರುವ ಪ್ರವಾಸೋದ್ಯಮಕ್ಕೆ ಪೂರಕವಾದ ವಿಶೇಷ ಜಿಲ್ಲೆಯಾಗಿದ್ದು, ಪರಿಸರ ಉಳಿದರೆ ಆರೋಗ್ಯವಂತ ಜೀವ ಸಂಕುಲಗಳು ಸಮೃದ್ಧಿ ಜೀವನಕ್ಕೆ ನಾಂದಿಯಾಗುತ್ತದೆ ಎಂದರು. ಮನೆಗೊಂದು ಮಗು, ಮಗುವಿಗೊಂದು ಮರ ಎಂಬ ಘೋಷವಾಕ್ಯದೊಂದಿಗೆ ಪ್ರತಿಯೊಬ್ಬರೂ ಮನೆಗೊಂದು ಮರ ನೆಟ್ಟು ಪೋಷಿಸಿದರೆ ಒಳ್ಳೆಯ ಗಾಳಿ, ಹಣ್ಣು, ಹೂವು ಕೊಡುತ್ತದೆ. ಈ ನಿಟ್ಟಿನಲ್ಲಿ ಪರಿಸರ ಕಾಪಾಡಲು ಮುಂದಾಗಬೇಕು ಎಂದು ಹೇಳಿದರು.
ನಾವು ಈ ದಿನ ಪರಿಸರ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮನೆಗೊಂದು ಮಗು, ಮಗುವಿಗೊಂದು ಮರ ಅಂತಕ್ಕಂಥದ್ದು ಒಂದು ಸ್ಲೋಗನ್ ಇದೆ. ಪ್ರತಿಯೊಬ್ಬರೂ ಸಹ ಒಂದು ಮನೆಗೆ ಒಂದು ಮರನ ನೆಡಬೇಕು. ಆ ನೆಡ ಮರಕ್ಕೆ ಒಂದು ಒಳ್ಳೆಯ ಹೆಸರನ್ನ ಇಡಬೇಕು. ಆ ಹೆಸರನ್ನ ಇಟ್ಟಾಗ ಆ ಮನೆಯ ಮಗುಗೆ ಆ ಗಿಡದ ಪರಿಚಯ ಆಗುತ್ತೆ. ಆ ಗಿಡ ನಮಗೆ ಒಳ್ಳೆಯ ಆಮ್ಲಜನಕ, ನೆರಳು, ಹೂವು, ಹಣ್ಣು ಕೊಡೋ ಮುಖಾಂತರ ನಮ್ಮ ಪರಿಸರನ ಕಾಪಾಡಲಿಕ್ಕೆ ನಾವು ಅದಕ್ಕೆ ಒಂದು ನೆರವಾಗಬೇಕು. ಆ ಮಗು ಆ ಗಿಡನ ಯಾವ ರೀತಿ ಬೆಳೆಸುತ್ತೆ, ಮುಂದಿನ ದಿನಗಳಲ್ಲಿ ನಮ್ಮ ಪರಿಸರನ ನಾವು ಯಾವ ರೀತಿ ಉಳಿಸ್ಕೋಬೇಕು ಅಂತ ನಾವು ತಾಯಂದಿರು ಪರಿಸರದ ಬಗ್ಗೆ ಮಗುವಿಗೆ ಪರಿಚಯ ಮಾಡಬೇಕು. ಆ ಮರ ಗಿಡ ಇರೋದ್ರಿಂದ ಮಳೆ ಬೆಳೆ ಸಕಾಲಕ್ಕೆ ಆಗುತ್ತೆ. ಒಳ್ಳೆ ಉತ್ತಮವಾದ ಪರಿಸರ, ಗಾಳಿನ ನಾವು ಯಾವ ರೀತಿ ಉಳಿಸ್ಕೋಬೇಕು, ನಮ್ಮ ಸುತ್ತಮುತ್ತಲಿನ ಪರಿಸರನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋ ಅರಿವನ್ನ ಮಕ್ಕಳಿಗೆ ತಾಯಂದಿರು ಕೊಡೋದು ಒಂದು ಒಳ್ಳೆಯ ಉತ್ತಮ ಶಿಕ್ಷಣ ಅಂತಲೇ ನಾನು ಭಾವಿಸ್ತೀನಿ. ಮಳೆ ಬೆಳೆ ಸಕಾಲಕ್ಕಾದರೆ ಮಾತ್ರ ನಾವು ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ವಿಶ್ವ ಪರಿಸರ ದಿನನ ನಾವು ಆಚರಣೆ ಮಾಡಬೇಕು. ಬರೀ ಪರಿಸರ ಅಂದರೆ ಬರೀ ಗಿಡ ಮರನೇ ಬರಲ್ಲ, ನದಿಗಳು, ಕೆರೆಗಳು, ಕೆರೆ ಕಟ್ಟೆಗಳೂ ಸಹ ಈ ಪರಿಸರಕ್ಕೆ ಸಂಬಂಧಪಡುತ್ತೆ. ನಮ್ಮ ಭೂಮಿ ನಮ್ಮ ನೆಲ ಅಂತ ನಮ್ಮ ಪ್ರಧಾನಮಂತ್ರಿ ಒಂದು ಅಭಿಯಾನನ ಆಚರಣೆ ಮಾಡಿದರು. ಯಾಕೆಂದರೆ ಮಣ್ಣಲ್ಲಿರ್ತಕ್ಕಂಥ ಖನಿಜಾಂಶಗಳನ್ನ ಉಳಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲ ಆದ್ಯ ಕರ್ತವ್ಯವಾಗಿದೆ. ಒಳ್ಳೆ ಉತ್ತಮವಾದ ಫಲವತ್ತತೆಯಾದ ಮಣ್ಣು ಇದ್ದರೆ ಉತ್ತಮವಾದ ಬೆಳೆ ಬರುತ್ತೆ.
ಭೂಮಿಯ ಮತ್ತು ಅದರ ನೈಸರ್ಗಿಕ ಪರಿಸರದ ರಕ್ಷಣೆಗಾಗಿ ಶ್ರಮಿಸುತ್ತೇನೆ. ನಾನು ಸಂಪನ್ಮೂಲಗಳು ವ್ಯರ್ಥವಾಗುವುದನ್ನು ಕಡಿಮೆ ಮಾಡುವ ಅಭ್ಯಾಸಗಳನ್ನು ನಾನು ಅಳವಡಿ ಅಳವಡಿಸಿಕೊಳ್ಳುತ್ತೇನೆ. ನಾನು ಬಯಸಿದ ವಸ್ತುಗಳನ್ನು ಪುನರ್ ಕಾಳಜಿ ವಹಿಸುತ್ತೇನೆ. ನಾನು ಸಾಧ್ಯವಾದಷ್ಟು ಕಡಿಮೆ ಕಸ ಉತ್ಪತ್ತಿ ಮಾಡುತ್ತೇನೆ.
ನಾನು ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡುವೆ. ನಾನು ಶಕ್ತಿಯ ಹಾಗೂ.
ಪೌರಾಯುಕ್ತ ಬಿಸಿ ಬಸವರಾಜ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿಯವರು ಸ್ವಚ್ಛ ಭಾರತ್ ಯೋಜನೆಯಡಿ ಪರಿಸರಕ್ಕೆ ಪೂರಕವಾದ ಅನೇಕ ಯೋಜನೆಗಳನ್ನು ಜಾರಿಗೆ ತಂದು ಈ ಮೂಲಕ ಕೆರೆ, ಕಟ್ಟೆ, ನದಿ ಕಲ್ಯಾಣ ಸ್ವಚ್ಛತೆಗೆ ಆದ್ಯತೆ ನೀಡಿದ್ದಾರೆ ಎಂದು ಹೇಳಿದರು. ಪ್ರಸಕ್ತ ವರ್ಷದಿಂದ ಮನೆಗೊಂದು ಮರ ನೆಡಬೇಕೆಂಬ ಗುರಿಯನ್ನು ಹೊಂದಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಿಶೇಷ ಯೋಜನೆ ಜಾರಿ ಮಾಡಿದೆ. ನಗರಸಭೆಯ ಪಾರ್ಕ್ ಅಭಿವೃದ್ಧಿಗೆ ಹತ್ತು ಲಕ್ಷ ಅನುದಾನ ಬಿಡುಗಡೆಯಾಗಿದೆ ಎಂದು ತಿಳಿಸಿದರು.
ವರೆಗೂ ಅಧ್ಯಕ್ಷರು ನಮ್ಮ ಚಂದ್ರಶೇಖರ್ ಸಂಪೂರ್ಣವಾಗಿ ವಿಶ್ವ ಪರಿಸರ ದಿನಾಚರಣೆ ಯಾಕೆ ಆಚರಣೆ ಮಾಡಬೇಕು, ಇದರ ಉದ್ದೇಶಗಳೇನು ಅನ್ನೋದ್ರ ಬಗ್ಗೆ ಸವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಕಳೆದ ನಮ್ಮ ಪ್ರಧಾನಮಂತ್ರಿಗಳ.